ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಪ್ರಕೃತಿಯಲ್ಲಿ ಎಷ್ಟೋ ವಿಧವಾದ ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು, ಹುಳಗಳು ಇದೆ. ಆದರೆ ಇವುಗಳ ನಡುವೆ ಒಂದು ಚಿಕ್ಕದಾದ ಜೀವಿ ಇದೆ. ಅದು ತನ್ನ ಚಾತುರ್ಯ, ಕೌಶಲ್ಯ ಮತ್ತು ಬಲಗಳಿಂದ ಎಲ್ಲವನ್ನೂ ಅಚ್ಚರಿಪಡಿಸುತ್ತದೆ. ಅದೇನಪ್ಪ ಅಂದರೆ ಅದು ಜೇಡ. ಜೇಡವನ್ನು ಪ್ರಕೃತಿಯ ಅದ್ಭುತ ಇಂಜಿನಿಯರ್ ಅಂತ ಹೇಳಿ ಕರೀತಾರೆ. ಹಾಗಾದರೆ ಜೇಡ ಎಂದರೇನು? ಜೇಡ ಒಂದು ಸಣ್ಣ ಎಂಟು ಕಾಲುಗಳ ಜೀವಿ. ಅದು ಅರಾಕಿಡ್ನಾಯ್ಡ್ ಎಂಬ ಪ್ರಭೇದಕ್ಕೆ ಸೇರಿದೆ. ಇದಕ್ಕೆ ರೆಕ್ಕೆಗಳಿಲ್ಲ, ಆದರೆ ಅದ್ಭುತ ಶಕ್ತಿ, ಬಲೆ ಕಟ್ಟುವ ಸಾಮರ್ಥ್ಯ ಇದೆ. ಜೇಡವನ್ನು ಭೂಮಿಯ ಎಲ್ಲೆಡೆ ಕಾಣಬಹುದು. ಎಕ್ಸಾಂಪಲ್, ಕಾಡು, ಮನೆ, ತೋಟ, ಕಲ್ಲಿನೊಳಗೆ, ಜೊತೆಗೆ ನೀರಿನಲ್ಲಿಯೂ ಸಹ ಕಾಣಬಹುದು. ಜೇಡದ ದೇಹ ಎರಡು ಪ್ರಮುಖ ಭಾಗಗಳಿಂದ ನಿರ್ಮಿತವಾಗಿದೆ. ಮೊದಲನೆಯದು ತಲೆ ಮತ್ತು ಎದೆ ಸೇರಿಕೊಂಡ ಭಾಗ, ಎರಡನೆಯದು ಹಿಂಬದಿ ಭಾಗ. ಜೇಡಕ್ಕೆ ಎಂಟು ಕಾಲುಗಳು, ಹಾಗೆ ಎಂಟು ಕಣ್ಣುಗಳು ಇವೆ ಮತ್ತು ಮುಖ್ಯವಾಗಿ ಸಿಲ್ಕ್ ಗ್ರಂಥಿಗಳು ಇವೆ. ಈ ಸಿಲ್ಕ್ ಗ್ರಂಥಿಗಳಿಂದಲೇ ಜೇಡ ತನ್ನ ಪ್ರಸಿದ್ಧ ಬಲೆ ರಚಿಸುತ್ತದೆ. ಜೇಡದ ಬಲೆ ಕೇವಲ ಒಂದು ಆಹಾರ ಹಿಡಿಯುವ ಹುರುವಲ್ಲ, ಅದು ಒಂದು ವಿಜ್ಞಾನ. ಬಲೆಯ ತುಂತುರುಗಳು ಉಕ್ಕಿಗಿಂತಲೂ ಬಲವಾದವು, ಆದರೆ ಹಗುರ ಮತ್ತು ಲವಚಿಕವಾದವು. ಜೇಡ ಕೇವಲ ಬಲೆ ಕಟ್ಟುವುದಷ್ಟೇ ಅಲ್ಲ, ಅದು ತುಂಬ ಬುದ್ಧಿವಂತವೂ ಹೌದು. ಜೇಡ ಯಾವ ರೀತಿಯಾಗಿ ಬಲೆ ಕಟ್ಟುತ್ತದೆ ಎಂದು ನೋಡೋಣ. ಜೇಡ ತನ್ನ ಬಲೆಯನ್ನು ಹವೆಯಲ್ಲಿ ತೇಲುವಂತೆ ಕಟ್ಟುತ್ತದೆ. ಅದು ಒಂದು ಸಂಪೂರ್ಣ ಕೌಶಲ್ಯ. ಜೇಡ ಮೊದಲು ಸಿಲ್ಕ್ ಗ್ರಂಥಿಯ ಒಂದು ತುಂತನ್ನು ಬಿಡುತ್ತದೆ. ಗಾಳಿ ಅದನ್ನು ಎತ್ತಿ ಬೇರೆ ಕಡೆ, ಬೇರೆ ವಸ್ತುವಿಗೆ ಅಂಟಿಸುತ್ತದೆ. ಅದರಿಂದ ಒಂದು ಮೂಲ ಬಿಂದು ಸಿಗುತ್ತದೆ. ನಂತರ ಚಕ್ರಾಕಾರವಾಗಿ ವಲಯ ವಲಯವಾಗಿ ಬಲೆಯನ್ನು ಕಟ್ಟುತ್ತದೆ. ಮಧ್ಯಭಾಗದಲ್ಲಿ ಅದು ಕುಳಿತು ಬಲೆಗೆ ಸಿಕ್ಕುವ ಹುಳವನ್ನು ಅದು ಕಾದು ನೋಡುತ್ತದೆ. ಅದಷ್ಟೇ ಅಲ್ಲ, ಕೆಲವು ಜೇಡಗಳು ಬಲೆಯ ವಿನ್ಯಾಸ ಬದಲಿಸುತ್ತವೆ. ಬೆಳಕಿನ ದಿಕ್ಕು, ಗಾಳಿಯ ವೇಗ ಮತ್ತು ಬಲೆಗೆ ಸಿಕ್ಕುವ ಪ್ರಾಣಿಗಳ ಪ್ರಕಾರ ಅವುಗಳು ಪ್ರಕೃತಿಯಲ್ಲಿ ಜೈವ ಇಂಜಿನಿಯರ್ಗಳು ಎಂದೇ ಪ್ರಸಿದ್ಧ. ಜೇಡ ಹುಳುಗಳು, ಸಣ್ಣ ಕೀಟಗಳು ಮತ್ತು ಕೆಲವು ವೇಳೆ ಚಿಟ್ಟೆಗಳನ್ನು ಹಿಡಿದು ತಿನ್ನುತ್ತವೆ. ಹುಳಗಳು ಬಲೆಗೆ ಸಿಕ್ಕಾಗ ಜೇಡ ಅದನ್ನು ಕಚ್ಚಿ ತನ್ನ ವಿಷದಿಂದ ಅಚೇತನಗೊಳಿಸುತ್ತದೆ. ನಂತರ ದ್ರವ ರೂಪದಲ್ಲಿ ಅದರ ದೇಹವನ್ನು ಹಿಡಿದು ಆಹಾರ ಪಡೆಯುತ್ತದೆ. ಜೈವ ಇಂಜಿನಿಯರ್ಗಳು ಎಂದು ಹೆಸರಾದ ಜೇಡ ಮಾನವನ ಸ್ನೇಹಿತರೆಂದು ಹೇಳಬಹುದು. ಏಕೆಂದರೆ ಜೇಡ ಮನೆಯಲ್ಲಿರುವ ಅನೇಕ ಹಾನಿಕಾರಕ ಹುಳುಗಳನ್ನು ತಿನ್ನುತ್ತದೆ. ಅದರಿಂದ ಪರಿಸರದಲ್ಲಿ ಸಮತೋಲನ ಉಳಿಯುತ್ತದೆ.
ಅದಷ್ಟೇ ಅಲ್ಲದೆ ವೈಜ್ಞಾನಿಕ ಕ್ಷೇತ್ರದಲ್ಲೂ ಕೂಡ ಜೇಡರ ಬಲೆಯ ತಂತುಗಳು ಪ್ರೇರಣೆಯಾಗಿವೆ. ಜೇಡರ ಬಲೆಯ ತಂತುಗಳನ್ನು ಬಳಸಿಕೊಂಡು ಸರ್ಜಿಕಲ್ ಸಿಲ್ಕ್ ಎಂದರೆ ಶಸ್ತ್ರಚಿಕಿತ್ಸೆಯ ಹೊಲಿಗೆ ಮತ್ತು ಬುಲೆಟ್ ಪ್ರೂಫ್ ಫೈಬರ್ಗಳು ಮತ್ತು ಜೈವ ಇಂಜಿನಿಯರಿಂಗ್ ಕ್ಷೇತ್ರದ ಹೊಸ ಆವಿಷ್ಕಾರಗಳನ್ನು ನಡೆಸ್ತಾ ಇದ್ದಾರೆ. ಕೆಲವು ಜೇಡಗಳು ಒಂಟಿಯಾಗಿ ಬದುಕುತ್ತವೆ, ಆದರೆ ಕೆಲವು ಪ್ರಭೇದಗಳು ಗುಂಪಿನಲ್ಲಿ ಬಲೆಯನ್ನು ಕಟ್ಟುತ್ತವೆ. ಅವುಗಳು ತಮ್ಮ ಪ್ರಭೇದವನ್ನು ರಕ್ಷಿಸಲು ಬಲೆಯ ಕಂಪನದ ಮೂಲಕ ಪರಸ್ಪರ ಸಂಪರ್ಕವನ್ನು ಹೊಂದುತ್ತವೆ. ಹೀಗಾಗಿ ಜೇಡ ಕೇವಲ ಪ್ರಾಣಿಯಲ್ಲ, ಅದು ಪ್ರಕೃತಿಯ ಸಂವಹನ ತಜ್ಞ ಕೂಡ ಹೌದು. ಜೇಡದ ಬಲೆಯ ತಂತುಗಳು ಉಕ್ಕಿಗಿಂತಲೂ ಬಲವಾದವು. ಸಣ್ಣ ಗಾತ್ರದಲ್ಲಿಯೇ ಅಸಾಧಾರಣ ಶಕ್ತಿಯನ್ನು ಹೊಂದಿರುವಂತಹದ್ದು ಜೇಡ. ಪ್ರಕೃತಿಯ ನೈಸರ್ಗಿಕ ಕೀಟನಾಶಕ ಜೇಡ. ವಿಜ್ಞಾನಕ್ಕೆ ಹೊಸ ಪ್ರೇರಣೆ ಜೇಡ. ಪರಿಸರದ ಸಮತೋಲನದ ರಕ್ಷಕನೂ ಕೂಡ ಜೇಡ. ಜೇಡ ನಮ್ಮಲ್ಲಿ ಒಂದು ಅಚ್ಚರಿಯ ಜೀವಿ. ಅದು ಸಣ್ಣದಾದರೂ ಅದರ ಕೌಶಲ್ಯ, ಮಹಾನ್ ಬಲೆ ಕಟ್ಟುವ ಶೈಲಿ, ಬುದ್ಧಿವಂತ ವರ್ತನೆ ಮತ್ತು ಪ್ರಕೃತಿಯ ಪಾತ್ರ ಇವೆಲ್ಲವುಗಳು ನಮಗೆ ಪ್ರಕೃತಿಯಲ್ಲಿರುವ ಪ್ರತಿ ಜೀವಿಯಲ್ಲೂ ಅಮೂಲ್ಯ ಎಂದು ನೆನಪಿಸುತ್ತವೆ. ಜೇಡದ ತಾಳ್ಮೆ ಅತ್ಯುತ್ತಮವಾದಂತಹದ್ದು. ವಿಜ್ಞಾನಿಗಳು ಇದರ ಆಧಾರದ ಮೇಲೆ ಕೃತಕ ತಂತುಗಳನ್ನು ತಯಾರಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಅದನ್ನು ಆರ್ಟಿಫಿಷಿಯಲ್ ಫೈಬರ್ಸ್ ಎಂದು ಕರೆಯುತ್ತಾರೆ. ಜೇಡಗಳಿಗೆ 8 ಕಣ್ಣುಗಳಿದ್ದರೂ ಸಹ ಎಲ್ಲವೂ ಒಂದೇ ದೃಷ್ಟಿಯನ್ನು ಹೊಂದಿರುವುದಿಲ್ಲ. ಹೆಚ್ಚಿನ ಜೇಡಗಳಿಗೆ 8 ಕಣ್ಣುಗಳು ಇರುತ್ತವೆ. ಆದರೆ ಕೆಲವು ಪ್ರಭೇದಗಳಿಗೆ 6 ಕಣ್ಣುಗಳು ಅಥವಾ ಕಡಿಮೆ ಕಣ್ಣುಗಳು ಇರಬಹುದು. ಎಲ್ಲ ಕಣ್ಣುಗಳು ಒಂದೇ ಕೆಲಸ ಮಾಡುವುದಿಲ್ಲ. ಕೆಲವು ಬೆಳಕನ್ನು ಗುರುತಿಸುತ್ತವೆ, ಕೆಲವು ಚಲನವಲನಗಳನ್ನು ಗುರುತಿಸಲು ಸಹಾಯ ಮಾಡುತ್ತವೆ. ಜೇಡಗಳು ಬರೀ ಸೂಪನ್ನು ಮಾತ್ರ ಕುಡಿಯುತ್ತವೆ. ಹೌದು, ಜೇಡಗಳು ತಮ್ಮ ಬಲೆಗೆ ಬಿದ್ದ ಕೀಟವನ್ನು ಜೀರ್ಣಕರಸಗಳಿಂದ ಕರಗಿಸಿ ಅದರ ದ್ರವ ಭಾಗವನ್ನು ಮಾತ್ರ ಹೀರುತ್ತವೆ. ಎಲ್ಲ ಜೇಡಗಳು ಬಲೆಯನ್ನು ಬಿಡುವುದಿಲ್ಲ. ಆದರೆ ಅನೇಕ ಪ್ರಭೇದಗಳು ಬಲೆಯಿಲ್ಲದೆ ಬೇಟೆ ಹಿಡಿಯುತ್ತವೆ. ಉದಾಹರಣೆಗೆ ಜಂಪಿಂಗ್ ಸ್ಪೈಡರ್. ಇದು ತನ್ನ ಶತ್ರುಗಳ ಮೇಲೆ ಜಿಗಿದು ಹಿಡಿಯುತ್ತದೆ.
ಕೆಲವು ಜೇಡಗಳು ಡ್ಯಾನ್ಸ್ ಮಾಡುವುದು ಅಚ್ಚರಿ. ಹೌದು, ಪಿಕಾಕ್ ಸ್ಪೈಡರ್ ಎಂಬ ಪ್ರಭೇದದ ಗಂಡು ಜೇಡ ತನ್ನ ಹೆಣ್ಣನ್ನು ಆಕರ್ಷಿಸಲು ನೃತ್ಯ ಮಾಡುತ್ತದೆ. ಬಣ್ಣ ಬಣ್ಣದ ರೆಕ್ಕೆಗಳನ್ನು ಪ್ರದರ್ಶಿಸುತ್ತದೆ. ಇದು ನಿಜಕ್ಕೂ ಮಿನಿ ನೃತ್ಯ ಪ್ರದರ್ಶನದಂತೆ ಇರುತ್ತದೆ. ಪಿಕಾಕ್ ಸ್ಪೈಡರ್ ಎಂದರೆ ಇದು ನವಿಲಿನಂತಹ ಬಣ್ಣವನ್ನು ಹೊಂದಿರುತ್ತದೆ. ಹಾಗಾಗಿ ಇದಕ್ಕೆ ಪಿಕಾಕ್ ಸ್ಪೈಡರ್ ಎಂದು ಹೆಸರು. ಈ ಪಿಕಾಕ್ ಸ್ಪೈಡರ್ ಜೇಡವನ್ನು ನಾವು ಭಾರತದ ದಕ್ಷಿಣ ಭಾರತದಲ್ಲಿ ಕಾಣಬಹುದು. ಭಾರತದಲ್ಲಿ ನೂರಾರು ವಿಭಿನ್ನ ಪ್ರಭೇದದ ಜೇಡಗಳಿವೆ. ಕೆಲವು ಬಣ್ಣ ಬಣ್ಣವು, ಕೆಲವು ವಿಶಿಷ್ಟ ನೃತ್ಯ ಮಾಡುವವು, ಕೆಲವು ನೇರಳೆ ಅಥವಾ ನೀಲಿ ಛಾಯೆಯುಳ್ಳ. ಇವುಗಳಲ್ಲಿ ಕೆಲವು ಪ್ರಭೇದಗಳು ಭಾರತದ ಹೊರಗೆ ಎಲ್ಲಿಯೂ ಕಾಣುವುದಿಲ್ಲ. ಭಾರತದಲ್ಲಿ ಕಂಡುಬರುವಂತಹ ಅತ್ಯಂತ ವಿಶಿಷ್ಟ ಮತ್ತು ಕುತೂಹಲಕಾರಿ ಜೇಡಗಳು ಅಂದರೆ Peacock spider, golden orb weaver, crystal spider, tiger spider, spiny orb weaver. ಇವು ಭಾರತದಲ್ಲಿ ಕಂಡುಬರುವಂತಹ ವಿಶೇಷ ಮತ್ತು ವೈಶಿಷ್ಟ್ಯವಾದಂತಹ ಕುತೂಹಲಕಾರಿ ಜೇಡಗಳು. ಈಗಾಗಲೇ ನಿಮಗೆ ಪಿಕಾಕ್ ಸ್ಪೈಡರ್ ಬಗ್ಗೆ ತಿಳಿಸಿದ್ದೇನೆ. ಈಗ ಗೋಲ್ಡನ್ ಆರ್ಬ್ ವೀವರ್ ಬಗ್ಗೆ ತಿಳಿಯೋಣ. ಈ ಜೇಡವು ಚಿನ್ನದಂತೆ ಹೊಳೆಯುವ ಜಾಲವನ್ನು ನೆಲೆಸಿರುತ್ತದೆ. ಇದರ ರೇಷ್ಮೆ ಸೂರ್ಯನ ಕಿರಣದಲ್ಲಿ ಹೊಳೆಯುವ ಚಿನ್ನದ ನೂಲಿನಂತೆ ಕಾಣುತ್ತದೆ. ಸಾಮಾನ್ಯವಾಗಿ ಈ ಕಾಡು ಪ್ರದೇಶದಲ್ಲಿ ಅಥವಾ ತೋಟಗಳಲ್ಲಿ ಇದನ್ನು ಕಾಣಬಹುದು. ಇದರಲ್ಲಿ ಗಂಡಿಗಿಂತ ಹೆಣ್ಣಿನ ಗಾತ್ರ ಬಹಳ ದೊಡ್ಡದಾಗಿರುತ್ತದೆ. ಕ್ರಿಸ್ಟಲ್ ಸ್ಪೈಡರ್ ಈ ಜೇಡವು ಅತಿ ಸುಂದರವಾದದ್ದು ಮತ್ತು ಅತಿ ಸಣ್ಣವಾದ ಪ್ರಭೇದ. ಈ ಜೇಡದ ದೇಹದಲ್ಲಿ ಬೆಳ್ಳಿ ಅಥವಾ ಬಂಗಾರದ ಮಿಂಚುಗಳಂತೆ ತೋರುವ ಚುಕ್ಕೆಗಳು ಇರುತ್ತವೆ. ಅದು ಬೆಳಕಿನ ಪ್ರಕಾರ ಮಿಂಚುತ್ತದೆ. ಹಗಲಿನಲ್ಲಿ ಕ್ರಿಸ್ಟಲ್ನಂತೆ ಹೊಳೆಯುತ್ತದೆ. ಜಂಪಿಂಗ್ ಸ್ಪೈಡರ್ ಇದು ಬಲೆಯಿಲ್ಲದೆ ಬೇಟೆ ಹಿಡಿಯುವ ಚುರುಕಾದ ಜೇಡ. ತನ್ನ ಬೇಟೆಯ ಮೇಲೆ ತಪ್ಪದೇ ಜಿಗಿಯುತ್ತದೆ. ಕೆಲವೊಮ್ಮೆ ತನ್ನದೇ ದೇಹದ ಉದ್ದದ 20 ಪಟ್ಟು ದೂರಕ್ಕೂ ಜಿಗಿದು ಬೇಟೆಯನ್ನು ಹಿಡಿಯುತ್ತದೆ. ಭಾರತದ ಎಲ್ಲೆಡೆ ಕಂಡುಬರುವ ಸಾಮಾನ್ಯ ಆದರೆ ಅತ್ಯಂತ ಆಸಕ್ತಿದಾಯಕ ಪ್ರಭೇದ. ಟಾರಂಟುಲಾ ಟೈಗರ್ ಸ್ಪೈಡರ್ ದಕ್ಷಿಣ ಭಾರತದ ಕಾಡುಗಳಲ್ಲಿ ಕಂಡುಬರುವ ದೊಡ್ಡ ಮತ್ತು ಬಣ್ಣದ ಟೈಗರ್ ಸ್ಪೈಡರ್ ಜೇಡ. ಇದರ ಕಾಲುಗಳಲ್ಲಿ ಬಿಳಿ ಮತ್ತು ಕಪ್ಪು ಪಟ್ಟೆಗಳು ಇರುತ್ತವೆ. ಇದರಿಂದ ಟೈಗರ್ ಸ್ಪೈಡರ್ ಎಂದು ಕರೆಯಲಾಗುತ್ತದೆ. ವಿಷಕಾರಿ ಇದ್ದರೂ ಮಾನವನಿಗೆ ಅಪಾಯಕಾರಿ ಅಲ್ಲ. ಅದು ಮರಗಳಲ್ಲಿ ವಾಸಿಸುತ್ತದೆ ಮತ್ತು ಅದರ ಬಣ್ಣ ಅದ್ಭುತ.
ಸ್ಪಿನ್ನಿ ಆರ್ಬ್ ವೀವರ್. ಇದರ ದೇಹದ ಮೇಲೆ ಚುಕ್ಕೆಗಳು ಮತ್ತು ಕಂಟುಗಳು ಇರುತ್ತವೆ. ಬಣ್ಣಗಳು ಹಳದಿ, ಕೆಂಪು, ಕಪ್ಪು ಮಿಶ್ರಿತವಾಗಿರುತ್ತವೆ. ಅದರ ಬಲೆ ಬಹಳ ಸುಂದರವಾಗಿದ್ದು ಬಿಳಿ ಚುಕ್ಕಿಗಳಿಂದ ಅಲಂಕೃತಗೊಂಡಿರುತ್ತದೆ. ಭಾರತದಲ್ಲಿ ಸುಮಾರು 1800ಕ್ಕೂ ಹೆಚ್ಚು ಪ್ರಭೇದದ ಜೇಡಗಳನ್ನು ಗುರುತಿಸಲ್ಪಟ್ಟಿವೆ. ಆದರೆ ವಿಜ್ಞಾನಿಗಳು ಹೇಳುವಂತೆ ಇನ್ನೂ ಹೆಚ್ಚು ನೂರಾರು ಪ್ರಭೇದಗಳು ಪತ್ತೆಯಾಗಬೇಕಾಗಿವೆ. ಜೇಡದ ಬಲೆ ಕೇವಲ ಒಂದು ಬಲೆಯಲ್ಲ, ಅದು ಪ್ರಕೃತಿಯ ಕಲೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you so much.